ಹಿರಿಯ ವೃದ್ಧರ ಸೇವೆಯನ್ನು ಲಕ್ಷ್ಮೀ ಲೀಲಾ ವೃದ್ಧಾಶ್ರಮದ ಕಾರ್ಯ ಮೆಚ್ಚುವಂತಹದ್ದು ಎಂದು ಉಪವಿಭಾಗಾಧಿಕಾರಿಯಾದ ಸುಭಾಷ್ ಸಂಪಗಾವಿಯವರು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಚಿಕ್ಕೋಡಿ ಪಟ್ಟಣದ ಜಿಟಿಟಿಸಿ ಕಾಲೇಜಿನ ಸಮೀಪದ ಲಕ್ಷ್ಮೀ ಲೀಲಾ ವೃದ್ಧಾಶ್ರಮದ ನೂತನ ಕೊಠಡಿಗಳನ್ನು ಉದ್ಘಾಟಿಸಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ವೃದ್ಧಾಶ್ರಮಗಳು ಹೆಚ್ಚಿನ ಸಂಖ್ಯೆಗಳಲ್ಲಿ ಆಗುತ್ತಿರುವುದು ಬೇಸರದ ಸಂಗತಿ. ಮಕ್ಕಳು ತಂದೆ ತಾಯಿಗಳನ್ನು ಒಳ್ಳೆಯ ರೀತಿಯಾಗಿ ಪೋಷಣೆ ಮಾಡಿದಾಗ ಮಾತ್ರ ವೃದ್ಧಾಶ್ರಮದ ಸಂಖ್ಯೆಗಳ ಕಡಿಮೆಯಾಗಲು ಸಾಧ್ಯ ಹಾಗೂ ಈ ವೃದ್ಧಾಶ್ರಮಕ್ಕೆ ಪ್ರತ್ಯೇಕವಾದ ಜಾಗವನ್ನು ಕೊಡಲು ಪ್ರಯತ್ನಿಸಲಾಗುವುದು ಎಂದರು. ಬಳಿಕ ಪುರಸಭೆ ಅಧ್ಯಕ್ಷೆ ವೀಣಾ ಜಗದೀಶ್ ಕವಡ್ಗಿಮಠ್ ಅವರು ಮಾತನಾಡಿ, ಈ ವೃದ್ಧಾಶ್ರಮದಲ್ಲಿ 25ಕ್ಕೂ ಹೆಚ್ಚು ವೃದ್ಧರು ಇರುವುದು ಬೇಸರದ ಸಂಗತಿ. ಈ ಸಂಖ್ಯೆ ಕಡಿಮೆಯಾಗಬೇಕು. ನಮ್ಮ ಮಕ್ಕಳು ವಿದೇಶಕ್ಕೆ ಹೋಗಲಿ ನಾವೇ ಪ್ರೋತ್ಸಾಹಿಸುತ್ತೇವೆ. ಆದರೆ ವಿದೇಶಗಳಲ್ಲಿ ಅಲ್ಲಿ ಕೆಲಸ ಮಾಡುವವರಿಗೆ ಮಾತ್ರ ಅವಕಾಶ ಇರುತ್ತೆ ಹೊರತು ತಂದೆ ತಾಯಿಗಳು ಹೋಗಲು ಅವಕಾಶ ಇರುವುದಿಲ್ಲ. ಮಕ್ಕಳು ನಮ್ಮ ದೇಶದಲ್ಲಿ ಕೆಲಸ ಮಾಡಿದರೆ ತಂದೆ ತಾಯಿಗಳು ವೃದ್ಧಾಶ್ರಮಕ್ಕೆ ಹೋಗುವ ಪರಿಸ್ಥಿತಿ ಬರುವುದಿಲ್ಲ ಎಂದರು. ಬಳಿಕ ವೃದ್ಧಾಶ್ರಮದ ಮುಖ್ಯಸ್ಥರಾದ ಅಂಕುಶ್ ಅವರು ಮಾತನಾಡಿ, ವೃದ್ಧಾಶ್ರಮದಲ್ಲಿ ಹಿರಿಯರ ಪಾಲನೆ ಪೋಷಣೆ ಮನೆಯಂತೆ ಮಾಡಲಾಗುತ್ತಿದೆ. ಸಾರ್ವಜನಿಕರು ಇದಕ್ಕೆ ಕೈ ಜೋಡಿಸಬೇಕು ಎಂದರು. ಬಳಿಕ ಡಿಡಿಪಿಐ ಸೀತಾರಾಮು, ತಹಶೀಲ್ದಾರ್ ರಾಜೇಶ್ ಬುರ್ಲಿ ಅವರು ಮಾತನಾಡಿದರು.
काही लोक मोठ्या मोठ्या जखमेतून आहेत, डायबिटिक पेशंट आहेत, काही कॅन्सर पेशंट सुद्धा आले होते माझ्याकडे. पण मी मनापासून त्यांची सगळ्यांची सेवा केली आणि करत राहतोय. तर हाच उपक्रम कंटिन्यू चालत राहावा म्हणून आशा होती आणि जेवढी आशा होती त्याच्यापेक्षा जास्त इथे लोक वाढायला लागलेत आणि जागेची कमतरता असल्यामुळे हा नवीन बांधकाम करून ह्या रूम आम्ही तयार करून घेतलेल्या आहेत. आता जास्तीत जास्त लोकांची मी सेवा करू शकतोय. साधारणतः 35 ते 40 लोकांचं मॅनेजमेंट इथं होईल एवढी व्यवस्था या ठिकाणी झालेली आहे आणि त्या लोकांची मनाभावून सेवा करेन असंच एक ग्वाही तुम्हाला देतो मी. आणि या सेवेमध्ये तुम्ही फुल नाही फुलाची पाकळी, मी फार मोठं सहकार्य करा किंवा फार मोठी रक्कम आम्हाला द्या असं काय म्हणणार नाही आहे आणि तेवढी नको. आपल्याला फक्त मूठभर धान्य जरी दिला तरी आमचा आजा आजी त्याच्यामध्ये आनंदात राहतात, काही प्रॉब्लेम नाही. फक्त तुमचं सहकार्य, प्रेम हेच राहू दे. इथे राहणाऱ्या आजा आजींच्या चेहऱ्यावरती बराचसा दुःखावटा असतो. दुःख कमी होण्यासाठी आम्ही तुम्हाला आमंत्रित करत असतो की तुम्ही आमच्याकडे या, आमच्यासोबत टाइम स्पेंड करा, त्यांच्यासोबत राहा आणि त्यांच्या चेहऱ्यावरचं जरासं दुःख कमी होईल आणि तुमच्यामुळे त्यांचा चेहरा हसरं राहतील. हीच एक संकल्पना आहे म्हणून सगळ्यांना वारंवार मी बोलवत असतो आणि विनंतीला मान देऊन आल्याबद्दल अजून एकदा सर्वांचं खूप खूप अभिनंदन आणि स्वागत आहे इथं. आता ठरल्याप्रमाणे आपल्या आश्रमचा फार मोठा हा कार्यक्रम नाही आहे, छोटासा आहे, तरी सुद्धा आम्ही या मान्यवरांचा सत्कार करण्याचं या ठिकाणी ठरवलेलं आहे. तर लक्ष्मी.
बोलणार का? हा, नंतर काय सर. हो हो सर. तर या ठिकाणी मी विनंती करतो.
ಅಂದ್ರೆ ಯಾರಿಗೂ ಈ ವೃದ್ಧಾಶ್ರಮಕ್ಕೆ ಹೋಗೋ ಇದೇ ಬರಲ್ಲ. ಎಷ್ಟು ಜನ ನಾನು ನೋಡಿದ್ದೇನೆ ರೀ ಹುಬ್ಳಿ ಒಳಗೆ, most of the 50% of the Hubli parents, they are only parents are there, no childrens. Where are childrens? They are in America, they are in Australia, New Zealand. ಎಲ್ಲ ಮಕ್ಕಳು ಅಲ್ಲೇ ಇದ್ರೆ ತಂದೆ ತಾಯಿನ ಯಾರು ನೋಡೋದ್ರಿ? ಈಗ ಸದ್ಯ ನನ್ನ ಮನೆಯೊಳಗಿಂದ ಒಂದು ವಿಷಯ ಹೇಳ್ತೇನೆ ರೀ. ನಮ್ಮ ಅಣ್ಣ, ನಮ್ಮ ವೈನಿ ರೀ, ಇಬ್ರು ಮಕ್ಕಳು, ಒಬ್ರು ನ್ಯೂಜಿಲ್ಯಾಂಡ್, ಒಬ್ರು ಆಸ್ಟ್ರೇಲಿಯಾಕ್ಕೆ ಅದಾರ. ಈಗ ಸದ್ಯ ನಮ್ಮ ವೈನಿಗೆ ಆರಾಮಿಲ್ಲ, ಕರೆ ನೋಡ್ಕೊಳ್ಳೋರು ಯಾರು ಇಲ್ಲ. My mother is there, even she is old of, she is of 75 age. Even she can't go and look after her, and her mother can't look after that girl. Then who will come and look after? Nobody will come. ಯಾಕೆ ಹಿಂಗೆ ಆಗ್ತಾ ಇದೆ ಅಂದ್ರೆ ನಾವೇ ತಪ್ಪು ಮಾಡಕತ್ತೀವಿ. ನಾವು ನಮ್ಮ ಮಕ್ಕಳನ್ನ ನಮ್ಮ ಹತ್ರ ಇಟ್ಕೊಂಡು ಇಲ್ಲಿ ಸಂಸ್ಕಾರ ಬೆಳೆಸಿ, ಇಲ್ಲಿ ಪದ್ಧತಿ ಪ್ರಕಾರ ಅವರಿಗೆ ಒಂದು ಉದ್ಯೋಗ ಕೊಟ್ಟು ಅಥವಾ ಇಲ್ಲೇ ಮಾಡ್ಕೊಂಡು ಇದ್ವಿ ಅಂದ್ರೆ ಈ ವೃದ್ಧಾಶ್ರಮ ಬರೋದೇ ಇಲ್ಲ. ಅದಕ್ಕೆ ನಾನೇ ಒಂದು ವಿನಂತಿ ಅಂದ್ರೆ, ಇಲ್ಲಿ ಬಂದಂತ ಎಲ್ಲ ಪೇರೆಂಟ್ಸು, ನೀವು ಯಾರು ನಿಮ್ಮ ಮಕ್ಕಳನ್ನ ಫಾರಿನ್ ಕಳಿಸ್ಬೇಡ್ರಿ. ನೀವು ಹಿಂದ್ ಕುಂತಿರಲ್ಲ ಸ್ಟೂಡೆಂಟ್ಸ್, ನೀವು ಹೆಚ್ಚಿನ ಕಲ್ತು ಫಾರಿನ್ಗೆ ಮಾತ್ರ ಹೋಗ್ಬೇಡ್ರಿ. ಇಂಡಿಯಾ ಒಳಗ ಇದ್ದು ಎಲ್ಲರಿಗೂ ನೀವು ಸೇವೆ ಮಾಡ್ರಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಕೇಳ್ಕೊತೀನಿ. ನೀವು ಈಗ ಕಲಿತಾ ಇದ್ದೀರಲ್ಲ, ಪ್ರತಿ Sunday, don't waste that Sunday. ಇಂಥಲ್ಲಿ ವೃದ್ಧಾಶ್ರಮಕ್ಕೆ ಬರ್ರಿ. ಅವ್ರು ಎಲ್ಲರಿಗೂ ನಿಮ್ಗೀಗ BP test ಮಾಡಕ್ ಬರ್ತದ, ಶುಗರ್ ಟೆಸ್ಟ್ ಮಾಡಕ್ ಬರ್ತದೆ, ಎಲ್ಲ ಬರ್ತದೆ. ನಿಮ್ ಕಡೆ ಮಷಿನ್ಸ್ ಇರ್ತಾವ, ತಗೊಂಡ್ ಬರ್ರಿ. As a picnic you come here. At least five students every Sunday come and you look after for 1 hour, it is work. ಬನ್ರಿ, ಎಲ್ಲ ವೃದ್ಧಾಶ್ರಮದಾಗಿನವ್ರದ್ದೆಲ್ಲ ಚೆಕ್ ಮಾಡ್ರಿ. ಅವ್ರ ಬ್ಲಡ್ ಎಷ್ಟದ, ಹೆಮೋಗ್ಲೋಬಿನ್ ಎಷ್ಟದ, ಪ್ರೋಟೀನ್, ಎವ್ರಿಥಿಂಗ್. ಅವ್ರು ಒಂದ್ ಸ್ವಲ್ಪ ನೀವು ಜಾಸ್ತಿ ಕ್ಲೋಸ್ ಆಗಿ ಮಾತಾಡಿದ್ರೆ ಅಂದ್ರೆ they'll be very happy. So I request all the students, ಈಗ ನೀವು ಬಂದಿರಿ, ನಂಗೆ ಬಹಳ ಖುಷಿ ಆಯ್ತು ನೀವು ಇಲ್ಲಿ ಬಂದಿದ್ದಕ್ಕೆ. ಆದ್ರೆ ಪ್ರತಿ ಸಂಡೇಕೊಮ್ಮೆ ನೀವು ಬಂದು ಅದೊಂದು ಸೇವಾ ಮಾಡ್ರಿ, ನಿಮ್ಗೆ ಬಹಳ ಚಲೋ ಆಗ್ತೈತಿ. ನೀವು ಇನ್ನೂ ಉನ್ನತ ಮಟ್ಟಿಗೆ ಹೋಗ್ತೀರ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ನಾವು ಎಷ್ಟು ಹಿರಿಯರು ನಾವು ಸೇವಾ ಮಾಡ್ತೀವಲ್ಲ, ಅದು ಎಲ್ಲೂ ಹೋಗೋದಿಲ್ಲ, ಅದು ನಮ್ಮ ಜೊತೆನೇ ಇರ್ತೈತಿ. ನಾವು ಮಾಡಿದ್ರೆ ನಮ್ಮ ಮಕ್ಳು ಮಾಡ್ತಾರೆ, ನಾವು ಮಾಡ್ಲಿಲ್ಲ ಅಂದ್ರೆ ನಮ್ಮ ಮಕ್ಳು ಮಾಡೋದಿಲ್ಲ. ಅದಕ್ಕೆ ನಮ್ಮ ಇಂಡಿಯನ್ ಸಂಸ್ಕಾರ ಬಹಳ ಒಳ್ಳೆ ಸಂಸ್ಕಾರ ಐತಿ. ಇದು ವೃದ್ಧಾಶ್ರಮ ನಾವು ಬರೀ ಮೊದ್ಲು ಫಾರಿನ್ ಕಂಟ್ರೀಸ್ ಹೋಗಿ ನೋಡ್ತಿದ್ವಿ, ಈಗ ಜಾಸ್ತಿ ಇಂಡಿಯಾ ಒಳಗೆ ಆಗ್ಬಿಟ್ಟೆ. ಅದಕ್ಕೆ ಕಾರಣ ಅಂದ್ರೆ ನಾವು ಅದೇವಿ. ಅದನ್ನ ನಾವು ಮೊದ್ಲಿನ ಪ್ರಕಾರ ನಮ್ಮ ಸಂಸ್ಕಾರಲೆ ಎಲ್ಲ ಮಕ್ಳಿಗೆ ನಾವು ಚಲೋ ತಂಗ ಕಲಿಸಿ ಅದನ್ನ ನಾವು ನಮ್ಮ ಹತ್ರ ಇಟ್ಕೊಳಂಗ್ ಮಾಡೋಣ ಅಂತ ಹೇಳಿ ಹೇಳ್ತೇನೆ. ಮತ್ತೆ ನನ್ಗೆ ಇಲ್ಲಿ ಕಲಿಸಿ ಎರಡು ಮಾತಾಡಕ್ ಅವಕಾಶ ಕೊಟ್ಟ ಟ್ರಸ್ಟ್ದವ್ರಿಗೆ ನಮಸ್ಕಾರ. ನನ್ನ ಕಡೆ ಏನು ಸಾಧ್ಯ ಆಗ್ತೈತಿ, ನಾನು ಇಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ತೀನಿ. ಸರ್ ಜೊತೆ ಮಾತಾಡೀವಿ, ಆದಷ್ಟು ನಾವು ಒಂದು ಜಾಗ ಕೊಡೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮಾಡ್ತಾ ಇದ್ದಾರೆ ಮತ್ತು ತಂದೆ ತಾಯಿ ಯಾರು ಕಿರಿಕಿರಿ ಮಾಡ್ತಾ ಇದ್ದಾರೆ ಅಂಥರ ಬಗ್ಗೆ ಅವರು ಒಂದು ಸುದ್ದಿಯನ್ನು ಬಿತ್ತರಿಸಿ ಸಾಕು, ಅದಕ್ಕೂ ಕೂಡ ನಾವು ಸ್ಪಂದನೆ ಕೊಟ್ಟು ನಾವು ಸರ್ಕಾರದ ವತಿಯಿಂದ ಬರ್ತಕ್ಕಂಥ ಯೋಜನೆಯನ್ನು ಕೊಡ್ತಾ ಇದ್ದೀವಿ. ಒಂದು ಎರಡನೇದಾಗಿ ಅವ್ರು ಕೇಳಿದಂಥ ಸೈಟ್ ಬಗ್ಗೆ ನಾನು ಹೇಳ್ತೀನಿ. ಈಗ ನಮ್ಮಲ್ಲಿರ್ತಕ್ಕಂಥದ್ದೆಲ್ಲ ಗೋಮಾಳ ಲ್ಯಾಂಡು, ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಕೊಡಕ್ಕೆ ಬರಂಗಿಲ್ಲ. ಅದಕ್ಕೆ ನಮ್ಮ ಮೇಡಮ್ ಅವರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಅವರಿಗೆ ನಾನು ಹೇಳಿದ್ದೀನಿ.
ಎಲ್ಲಾದರೂ ಏನೇ ಸೈಟ್ಗಳನ್ನ ಮಾಡಿದರೆ, ದೂರ ಬಿಟ್ಟು ಹೊರಗಡೆ ಮಾಡಿದಾಗ ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಕ್ಕೆ ಇಟ್ಟಂಥ ಸೈಟ್ಗಳನ್ನು ಅದನ್ನು ಏನೈತಿ ನಾವು ಅವರಿಗೆ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡೋಣ. ನನ್ನ ಕೈಲಿಂದ ಏನು ಸಾಧ್ಯ ಆಗುತ್ತೋ ನಾನು ಅವ್ರಿಗೆ ಸಹಾಯ ಮಾಡ್ತೀನಿ. ಆ ಫೈಲನ್ನು ಜಿಲ್ಲಾಧಿಕಾರಿಗಳ ಕಡೆ ಒಯ್ದು ನಾವು ಆಯಿತು, ತಹಸೀಲ್ದಾರ್ ಆಯಿತು, ಒಯ್ದು ಅದನ್ನು ಮಾಡ್ಕೊಂಡು ಅಪ್ರೂವ್ ಮಾಡ್ಕೊಂಬಂದು ಅದಕ್ಕೆ ಏನಿದೆ ಒಂದು 50% ಆಫ್ ಅಮೌಂಟನ್ನು ತುಂಬಬೇಕಾಗುತ್ತೆ. ಪುಕ್ಕಟೆಯಾಗಿ ಕೊಡಲ್ಲ ಅವರು. ಯಾಕಂದರೆ ಇಲ್ಲಿರ್ತಕ್ಕಂಥ ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ನೋಡಿ ಅದರ ಮೇಲೆ ಇಷ್ಟು ಅಮೌಂಟ್ ತುಂಬಿದ ಮೇಲೆ ಅವ್ರ ಹೆಸರಲ್ಲಿ ಮಾಡಿಕೊಡುವಂಥ ವ್ಯವಸ್ಥೆ ಇದೆ. ಅದನ್ನು ಕೂಡ ನಾವು ನೀವು ಕೂಡ್ಕಿಸಿಂದ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಎಲ್ಲರೂ ಒಬ್ಬರೇ ಮಾಡೋದು ಆಗಂಗಿಲ್ಲ, ನಾವು ನೀವು ಎಲ್ಲರೂ ಕೂಡ್ಕೊಂಡು ಮಾಡಿದಾಗ ಆಗುತ್ತೆ. ಮೇಡಮ್ ಅವರು ಅಧ್ಯಕ್ಷರದಾರ, ಚಿಕ್ಕೋಡಿಯ ಪ್ರಥಮ ಪ್ರಜೆ, ಅವರು ಇದನ್ನು ಮಾಡೋಣ, ಸಹಾಯವನ್ನು ಮಾಡಿಕೊಡೋಣ. ಮತ್ತು ಉಳಿದದ್ದು ಏನೈತಿ ರೇಷನ್ ಬಗ್ಗೆ ಹೇಳಿದರು. ನಾನು ಈಗಾಗಲೇ ಮೊದಲು ಬಂದಾಗ ಒಂದು 10 ಜನ ಏನೋ 6 ಜನ ಇದ್ದರು. ಅವ್ರಿಗೆ ಏನೈತಿ ಪೆನ್ಷನನ್ನು ಮಾಡಿಕೊಟ್ಟಿದ್ದೀವಿ, ಆಮೇಲೆ ರೇಷನ್ ಕಾರ್ಡನ್ನು ಮಾಡಿಕೊಟ್ಟಿವಿ. ಆಧಾರ್ ಕಾರ್ಡ್ ಇಲ್ಲದವ್ರಿಗೆ ಆಧಾರ್ ಕಾರ್ಡನ್ನು ನಾವು ತರಿಸ್ಕಿಸಿಂದ ಇಲ್ಲೇ ಅವ್ರನ್ನ ಕಳಿಸ್ಕಿಸಿಂದ ಮಾಡಿಸುವಂಥ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಈಗ 25 ಜನ ಆಗ್ಯಾರ ಅಂತ ಹೇಳಿದರೆ ಅದಕ್ಕೂ ಕೂಡ ಏನೈತಿ ನೀವು ನನಗೆ ಹೆಸರನ್ನು ಕಳಿಸ್ಕೊಡಿ, ಅವ್ರದ್ದು ಯಾವ ಕೆಲಸ ಆಗಿಲ್ಲ ಅದನ್ನು ಮಾಡಿಕೊಡುವಂಥ ವ್ಯವಸ್ಥೆಯನ್ನು ನಾನಾಯಿತು, ನಮ್ಮ ತಹಸೀಲ್ದಾರ್ ಆಯಿತು, ರೆವಿನ್ಯೂ ಇನ್ಸ್ಪೆಕ್ಟರ್ ಆಯಿತು, ನಮ್ಮ ಇಲಾಖೆಯಿಂದ ಏನೇ ಸಹಾಯ ಆಗಲಿ ನಾವು ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡಿಕೊಡ್ತೀವಿ ಅಂತ ತಮಗೆ ಇವತ್ತು ಹೇಳ್ತಾ ಇದ್ದೀನಿ. Thank you, thank you very much.
ನಮ್ಮ ಜೀವಮಾನದಾಗ ಎಲ್ಲ ಸಿಗ್ತದೆ, ತಂದೆ ತಾಯಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ತಾಯಿನ ಕಳ್ಕೊಂಡಾಗ ಅದರ ಒಂದು ಏನು ಇದನ್ನೈತೆಪ್ಪ ಅನ್ನೋದು ಇವನ್ನೆಲ್ಲ ನೋಡಿದಾಗ ನಮಗೆ ಗೊತ್ತಾಗ್ತದೆ. ಅದಕ್ಕೆ ನಾನು ಹೇಳೋದಿಷ್ಟೇ, ವೃದ್ಧಾಶ್ರಮಗಳಲ್ಲಿ ದಿನೇ ದಿನೇ ಜನರ ಸಂಖ್ಯೆ ಹೆಚ್ಚಾಗ್ತದೆ. ಹೆಚ್ಚಾಗಬಾರ್ದು, ಕಡಿಮೆ ಆಗ್ಬೇಕು, ಜೀರೋ ಇರಬೇಕು. ಈಗ ಏನಾಗ್ತದೆ ಅಂದ್ರೆ ಪ್ರತಿಯೊಂದು ತಾಲೂಕಿನಲ್ಲಿ ಈ ರೀತಿ ವೃದ್ಧಾಶ್ರಮಗಳಾಗ್ತಾ ಇರೋದು ಕಂಡು ಬರ್ತಾ ಇದೆ. ಮೊದಲಲ್ಲಿ ಒಂದು ಜಿಲ್ಲಾ ಮಟ್ಟಕ್ಕೆ ಒಂದು ಇರ್ತಿತ್ತು, ರಾಜ್ಯ ಮಟ್ಟಕ್ಕೆ ಒಂದು, ಜಿಲ್ಲಾ ಮಟ್ಟಕ್ಕೆ ಒಂದು ವೃದ್ಧಾಶ್ರಮ ಇರ್ತಿತ್ತು. ಸೊ ಈಗ ಏನಾಗ್ತಾ ಇದೆ ಅಂದ್ರೆ ಪ್ರತಿ ತಾಲೂಕಿನಲ್ಲಿ ಆಗ್ತಾ ಇದೆ, ಕೆಲವೊಂದು ಗ್ರಾಮಗಳಲ್ಲಿ ಕೂಡ ಆಗ್ತಾ ಇರೋದು ಒಂದು ನೋವಿನ ಸಂಗತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ನಾವು ಹೆಚ್ಚಿಗೆ ಹೇಳೋದಿಷ್ಟೇಪ್ಪ ಅಂತಂದ್ರೆ, ಇರುವಂತ ದಿನದಲ್ಲಿ ನಮ್ಮ ತಂದೆ ತಾಯಿಗಳನ್ನ ಒಂದು ಒಳ್ಳೆ ರೀತಿಯಿಂದ ನೋಡೋದ್ರ ಜೊತೆಗೆ ಅವ್ರಿಗೆ ಏನು ಒಂದು ಆಶ್ರಮದಿಂದ ಏನೋ ಒಂದು ವಿಶೇಷವಾಗಿರ್ತಕ್ಕಂಥ ಇಲ್ಲಿ ಒಂದು ಏನಂತಾರಂದ್ರೆ ಜಾಗದಲ್ಲಿ ವಾತಾವರಣ ಚೆನ್ನಾಗಿರ್ತಕ್ಕಂಥ ಜಾಗದಲ್ಲಿ ಇವತ್ತು ಒಂದು ಆಶ್ರಮ ನಡೆಸಿದ್ದಾರೆ. ಇದು ನಮ್ಮ ಆಫೀಸಲ್ಲಿ ನಮ್ಮ ಸಾಹೇಬರು ಹೇಳಿದ್ರು, ಆ ಜಾಗ ಅದು ಆಫೀಸಲ್ಲಿ ಮಾಡೋಣ, ಅದರ ವೈಯಕ್ತಿಕವಾಗಿ ಕೂಡ ನಾನು ಅವ್ರಿಗೇನು ಸಹಾಯ ಮಾಡ್ಬೇಕು ಅದನ್ನ ಹೇಳೋದು ಬೇಡ, ನಮ್ಮ ವೈಯಕ್ತಿಕವಾಗಿ ನಾನು ಅವ್ರಿಗೆ ಸಹಾಯ ಮಾಡುವಂತ ಒಂದು ವ್ಯವಸ್ಥೆಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಇಲ್ಲಿ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಅಭಿನಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಯಾರು ನೋಡಂಗಿಲ್ಲ, ಏನೋ ಬಾಡಿಗೆ ಕಟ್ತಾರೆ, ಅಲ್ಲಿ ಇರ್ತಾರೆ, ಹೋಗ್ತಾರೆ, ಅಪಾರ್ಟ್ಮೆಂಟ್ಗಳಿರ್ತವೆ. ಪಾಪ ಅವ್ರು ಏನೋ ಕಷ್ಟ ಬಂದು ನಾನು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲ ಹೋಗ್ಬೇಕಾಯ್ತು, ಒಂದ್ ಸ್ವಲ್ಪ ಹೆಲ್ಪ್ ಮಾಡಿ ಅಂದ್ರು. ಸರಿ ಹೋಗಿ ಆಟೋದಲ್ಲಿ ಕೂರ್ಸಿದ್ರೆ ಅವರು ಒಂದೆರಡೇ ನಿಮಿಷ ತೀರಕೊಂಡ್ರು ಪಾಪ ಹಾಸ್ಪಿಟ್ಲ್ ಹೋಗ್ಬೇಕು ಅಂತ.
ಆಮೇಲೆ ನಮ್ಮನೆ ಒಂದು ಚಿಕ್ಕದೊಂದು ಕೆಳಗಡೆ ಮನೆ ಒಂದು ಬಾಡಿಗೆ ಕೊಟ್ಟಿದ್ದೆ ನಾನು. ನಮ್ಮ ಮನೆ ಹೆಂಗಸರು, ಇಲ್ರಿ, ನಾವಿಬ್ರು ಕೆಲ್ಸಕ್ಕೆ ಹೋಗ್ತೀವಿ, ಯಾರು ಇರಲ್ಲ, ಯಾರೋ ವಯಸ್ಕರಿಗೆ ಕೊಡ್ದೇನೆ ನೀವು ವೃದ್ಧರು ಕೊಟ್ಟು ಇದ್ರಲ್ಲ ಅಂತ. ಆ ಮನೆಗೆ ನಾನು ಬಾಡಿಗೆ ಕೊಟ್ಟ ಮೇಲೆ ಬಾಡಿಗೆ ಬರೋದು ಇಂಪಾರ್ಟೆಂಟ್ ಅಲ್ಲ, ನನ್ನ ಮಕ್ಳುಗಳನ್ನ ಅವ್ರು ಎಷ್ಟು ಪ್ರೀತಿಸ್ತಿದ್ರು, ಅವ್ರಿಗೆ ನಮ್ಮ ತಂದೆ ತಾಯಿಗಳು ಕರ್ಕೊಂಡು ಹೋಗಕ್ ನನಗೆ ಟೈಮ್ ಇರ್ಲಿಲ್ಲ. ಬಹಳ ಅವ್ರಿಗೊಂದು ಲೆಸನ್ನೇ ಕೊಟ್ಟಂಗಾಯ್ತು. ನಾನು MBBS, ನನ್ನ ಮಗಳು ಡಾಕ್ಟರ್ ಆಗಿದ್ದಾಳೆ. ಅವ್ರು ಡಾಕ್ಟರ್ ಮಾಡೋದ್ಕಿಂತ ವೃದ್ಧ ಅವ್ರಿಬ್ರು ಇದ್ದದ್ರಿಂದ ಕಲ್ತಂತ ಪಾಠ MBBSಗಿಂತ ಜಾಸ್ತಿ ಆಯ್ತು ಅಂತ. ಇದನ್ನ ನಾವು ಮಕ್ಳುಗಳಿಗೆ, ಈ ಯುವ ಜನರೇಷನ್ಗೆ ನಾವೆಲ್ಲ ಕೊಡ್ಬೇಕಾಗಿದೆ. ನಾವು ಶಾಲಾ ಹಂತದಲ್ಲಿ ಮಕ್ಳಿಗೆ ನಾವೆಲ್ಲವೂ ಯಾವುದೇ ಹುದ್ದೆ ಪದವಿ ಏನೇ ಆಗ್ಲಿ, ನಾವು ಕೂಡ ವೃದ್ಧರಾಗ್ತೀವಿ. ಎಲ್ಲಾ ತಂದೆ ತಾಯಿಗಳು ನೋಡ್ಕೊಳ್ಬೇಕಾದ್ದು ನಮ್ಮ ಧರ್ಮ. ಅಂಥದ್ದು ನಮ್ಮ ಇಲ್ಲಿ ಬಹುತೇಕ ವೈದ್ಯ ವಿದ್ಯಾರ್ಥಿಗಳಿದ್ದೀರಿ. ನಮ್ಮ ಎಲ್ಲ ಶಾಲಾ ಕಾಲೇಜ್ಗಳಿಗೂ ಕೂಡ ನಾವು ನಮ್ಮ ತಹಸೀಲ್ದಾರ್ AC ಅವರು ಹೋದಾಗಲೂ ಕೂಡ ಅದೇ ಬಯಸ್ತೀವಿ, ವೃದ್ಧಾಶ್ರಮಕ್ಕೆ ಬೇಕಾದಂತ ಎಲ್ಲ ಸವಲತ್ತುಗಳು ಸಿಗಲಿ, ಯಾರೂ ಧೈರ್ಯಗುಂದುವಂತ ಅವಶ್ಯಕತೆ ಇಲ್ಲ. ಸಮಾಜ, ಸರ್ಕಾರ, ಸ್ಥಳೀಯ ಸಂಸ್ಥೆಗಳು ತಮ್ಮಗಳ ಜೊತೆ ಇದಾವೆ ಅಂತ ಈ ಸಂದರ್ಭ ಹೇಳ್ತಾ ತಮಗೆ ಶುಭ ಕೋರಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
आम्ही सुद्धा 87 वय, उद्या वृद्ध होणार. अर्थात आम्हाला सरकारी नोकर, आम्ही नोकर होतो, त्यामुळे आम्हाला पेन्शन आहे. त्या वृद्ध म्हणून आम्हाला मदत नको, पण आम्ही वृद्ध म्हणून वृद्धांना मदत करायला पाहिजे. ते आम्ही अवलंबलेले आहे काही प्रमाणामध्ये. सर्वच वृद्ध जे काही नोकरदार वृद्ध झालेले आहेत, त्यांनी या आश्रमासाठी मदत करायला पाहिजे. आणि उद्या आपण त्या वृद्धामध्ये सामील होणार आहे कधीतरी, तर ते त्याच्यासाठी म्हणून आताच आपण आमची विनंती अधिकारी मंडळींना, मॅडमना वगैरे अशी की 1 एकर जागा तुम्ही या वृद्धाश्रमासाठी मिळवून द्यावी आणि द्याल याची आम्हाला खात्री वाटते. तेव्हा <clears throat> केने कुटुंबानं, नवरा बायको ते आहेतच, शिवाय त्यांच्या आई वडीलही आहेत. त्या यांनी आपलं गाव चांगलं, तिथं जमीन हे ते सगळं असताना त्यांनी ह्या अवलंबलेला आहे. हे अतिशय चांगली गोष्ट आहे, म्हणजे त्यांना मानलं पाहिजे. तर त्यांनी हे सुरू केलेलं आहे, त्याला आपण सर्वांनी साथ द्यावी. अनेक अनेक अधिकारी इथं येऊन गेलेले आहेत. या सर्वांनी मिळून ही विनंती, जमीन देण्याची एक विनंती, एकरभर बस झाली. त्याच्यामध्ये अनेक वृद्ध उद्या उद्या देणगीदार मिळू शकतील, सर्व काही होऊ शकेल. तर ही विनंती आपण लक्षात घ्यावी अशी माझी आपणाला विनंती आहे. मॅडमनी बोलावं.
ಕಮಿಷನರ್ आहेत, मामलेदार कोणतरी, मला नाव माहिती नाही आहे, पण ते सरकारी अधिकारी आहेत. आणि या सरकारी अधिकाऱ्यांनी जर आपल्याकडं पुण्य बांधून तर घेतलेच, सगळ्यांची कामं करतातच ते, पण याच्याहून श्रेष्ठ काम जर कोणचं असेल तर स्वतःसाठी जगलास तर जगूनही मेलास आणि दुसऱ्यासाठी मेलास तर मरूनही जगलास. आपण इथून काही घेऊन जाणार नाही आणि घेऊन आलो नाही, हे सर्वांनी विचार करावं. पण एक मोठं कार्य आपल्या हातून झालं तर ते परंपरेनं नाव निघतं. आणि म्हणून मला तर त्या कमिशनर साहेबांना, मामलेदार साहेबांना, हे जे प्रमुख मॅडम आहे त्यांनी विचार करावा आणि 1-2 एकर जागा, सरकारी जागा देण्याचा जर प्रयत्न केला तर देवाहूनही देवते होतील आणि फार मोठं कार्य होईल. तुम्हा सर्वांना हे माझी विनंती असेल. मी पण एका शाळेची शिक्षिका होतो की अनेक मुलं मी घडवलेली आहेत आणि कुठं भेटलं तर मी एक उदाहरण सांगतो. मी अशा समाजातल्या शेतकऱ्याच्या बायकांना मेळावे नेत असे फुकट. रेल्वेमध्ये बसून एक टीसी आला आणि मला म्हणाला, "उतरो, उतरो." "क्यों उतरो?" तर "तुम्हारे पास तिकीट नहीं है." "क्यों? हम गरीब है, हम पुअर है, हमारे पास क्यों पैसा आएंगे?" तो तो म्हणाला, "उतरो, तुम मुझे क्या बताना नहीं, हम नहीं उतरेंगे." मग म्हणाला, "ये सभी किसी पर चले हैं? किसान पर चले हैं, ये सभी किसान पर चले. हमारे तुम्हारा पगार कितना कितना है, पेमेंट कितना है, तुझे क्या करना?" मैं मतलब मैं एक शासकीय नौकर हूँ, मुझे 2000 पगार है. तुझे कितना है? तो मुझे 4000. तो रोज कितना मिलता है? मुझे 200-150 मिलता है. ये किसान या औरत को सिर्फ 30 रुपीज मिलता है, तो किसी लिए इसके पास पैसा आएगा? वो या क्या नहीं देखेंगे क्या ये जग? तो बोला, "बोलो, बोलो, मैं टीसी, मैं रेलवे मास्टर को बुलाता हूँ." रेलवे मास्टर ने बुलाया उन्हें, वो बुलाया और बोल बताया. मैं बोला, हमारे 10 औरत को जब रेलवे आते हैं उस रेलवे रूल पर बैठो, क्योंकि हमारे पास नहीं है तो हम कैसे देखेंगे? इसीलिए वो 10-11 औरत वो रेलवे रूल पर वहाँ तक रेलवे थी, आने वाली थी, वो बैठे. तो स्वतः रेलवे स्टेशन मास्टर आया और वो बोला, "तुम्हारा सच ये बात है, हम तुम्हारी गाड़ी आए के बैठ के रहेंगे." म्हणजे किसान पर पैसे नहीं रहते हैं. किसान के लिए आम्ही जैव ಅಂದ್ರೆ ಎಲ್ಲ ಪೀಕುಗಳ್ದು, ಆ ಪೀಕುಗಳ್ದು ನಾವು ಇಥೆನಾಲ್ ಆಗ್ತೈತಿ ಅಂದ್ರೆ ಪೆಟ್ರೋಲ್ ಆಗ್ತೈತಿ. ಅದು ಪೆಟ್ರೋಲ್ ಆಗಾನ किसान को बहुत रकम मिलेगा, 4,500 रुपये 1 टन को. ಹಿಂದಿ, ಮರಾಠಿ, ಕನ್ನಡ ಮಿಕ್ಸ್ ಮಾಡಿ ಮಾತಾಡಿದ್ದೇನು. ಆದರೆ ಈ ವೇಳೆ ಇಲ್ಲ. ರೈಲ್ ಕಮಿಷನರ್ ಸಾಹೇಬ್ ಅವರು, ಮಾಮಲೆದಾರ್ ಸಾಹೇಬ್, ಮೇಡಮ್ ಅವ್ರು ಮಾತಾಡೋದಾರ ನಂದು ಇಲ್ಲೇ ಸ್ಟಾಪ್ ಆಗಲಿ. ಧನ್ಯವಾದ. ಜೈ ಹಿಂದ್, ಜೈ ಮಾತಾ.
ಒಂದ್ಸಲ ಇವರು ಕೆನ್ಯವರೆಲ್ಲ ಊರ್ ಕಡೆ ಬಂದು, ನಿಮ್ಮ ಒಂದು ಏರಿಯಾದಲ್ಲಿ ನಾವು ಅಂತ ಆಶ್ರಮ ಮಾಡ್ತಾ ಇದ್ದೀವಿ, ಏನಾದರೂ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತಂದ ಬಂದಾಗ ನಾವು ನೋಡಿದಾಗ ಸುಮಾರು ಒಂದು 10-12 ಜನ ಇದ್ರು. ಆಮೇಲೆ ಅವ್ರಿಗೆ ಎರಡು ಹೊತ್ತಿನ ಊಟದ ವ್ಯವಸ್ಥೆ ಆದ್ರೆ ಆಗ್ಬೇಕಂತೇಳಿ ನಾನು ಸ್ವಲ್ಪ ರೇಷನ್ ಕಲೆಕ್ಟ್ ಮಾಡಿದೆ ಫಸ್ಟು. ಯಾಕಂದ್ರೆ ಮನುಷ್ಯನಿಗೆ ಅನ್ನ ಸಾರಾದ್ರೂ ಬೇಕಲ್ಲ ಊಟಕ್ಕೆ. ಆ ಒಂದು ದೃಷ್ಟಿ ಇಟ್ಕೊಂಡು ಸ್ವಲ್ಪ ರೇಷನ್ ಕಲೆಕ್ಟ್ ಮಾಡಿ ಆಮೇಲೆ ಬೇಳೆ ಸಾರು, ಅನ್ನ ಸಾರು, ಊಟ ಸ್ಟಾರ್ಟ್ ಆಯಿತು. ಆಮೇಲೆ ಅವರು ಅಂದರು, ಏನ್ರಿ ತರಕಾರಿ ತುಂಬ ಕಾಸ್ಟ್ಲಿ ಆಗಿದೆ ರೀ, ನಮಗೆ ತರಕಾರಿ ತಗೊಂಡು ಇವ್ರಿಗೆ ಮಾಡೋಕೆ ಆಗ್ತಾ ಇಲ್ಲ, ಮತ್ತು ಹೆಂಗೆ ಏನ್ರ ಅದಕ್ಕೊಂದು ಏನಾದರೂ ಒಂದು ಉಪಾಯ ಮಾಡ್ರಿ ಅಂತಂದರು. ಅದಕ್ಕೆ ನನಗೆ ನಮ್ಮ ಊರೊಳಗೆ ಇಲ್ಲಿ ಚಿಂಚನೊಳಗೆ ಪ್ರತಿ ರವಿವಾರ ದಿವ್ಸ ಮುಂಜಾನೆ ಸಂತೆ ಕೂಡ್ತಾ ಇದ್ದಾರೆ. ಆ ಸಂತೆಗೆ ಬನ್ರಿ ನೀವು, ಪಾಂಪ್ಲೆಟ್ ಒಂದು ಸ್ವಲ್ಪ ಹಾಕೋಣ ಅಂತ ಹೇಳಿ ಪಾಂಪ್ಲೆಟ್ ಹಾಕಿ ಅಡ್ವರ್ಟೈಸ್ನು ಆಗ್ತದೆ. ಆಮೇಲೆ ನಾನೇ ಮುಂದೆ ನಿಂತ್ಕೊಂಡು ಆ ಪಾಂಪ್ಲೆಟ್ ಹಂಚಿ ಎಲ್ಲರಿಗೂ ತರಕಾರಿ ಏನು ವ್ಯಾಪಾರ ಮಾಡಕ್ ಬಂದಿರ್ತಾರಲ್ರಿ, ಒಂದು ಬದ್ನೆಕಾಯಿನೋ, ಒಂದು ಟೊಮೆಟೊನೋ, ಒಂದಿಷ್ಟು ಮೆಣಸಿನ್ಕಾಯಿನೋ, ಒಂದಿಟ್ಟು ಅದು ಸೊಪ್ಪು, ಅದು ಇದು ನಿಮ್ಮಲ್ಲಿ ಏನಿದೆ ಅದನ್ನ ಒಂದು ಸ್ವಲ್ಪ ಸ್ವಲ್ಪ ಕೊಡ್ರಿ ಅಂತಂದರೆ, ಹನಿ ಹನಿ ಕೂಡಿದರೆ ಹಳ್ಳ, ತೆನೆ ತೆನೆ ಕೂಡಿದರೆ ರಾಶಿ. ಯಾಕಂದ್ರೆ ಅಲ್ಲಿ ಸುಮಾರು ಒಂದು 20-30 ಜನ ಇದ್ದಾರೆ, ಅವ್ರಿಗೆ ನಾವು ಒಂದು ಏನಾದರೂ ಊಟದ ವ್ಯವಸ್ಥೆ ಆಗಬೇಕು ಅಂತಂದಾಗ ಅವತ್ತು ಸ್ಟಾರ್ಟ್ ಮಾಡಿದ ತರಕಾರಿ ಅಂತೂ ಇವತ್ತಿನವರೆಗೂ ನಡೀತಾ ಇದೆ ಸರ್ ಅದು. ಯಾಕಂದ್ರೆ ನನಗೆ ಆ ಒಂದು ವಿಚಾರ ಹೆಂಗ್ ಬಂತಂದ್ರೆ, ಇದು ಪಾಪ ಇಲ್ಲಿ ಪ್ರತಿ ವಾರನೂ ತರಕಾರಿನೂ ಕೊಂಡು ತಂದು ಅವ್ರಿಗೆ ಹಾಕೋದು ಅಷ್ಟು ಈಸಿ ಅಲ್ಲ. ಒಂದು ಆಶ್ರಮ ನಡೆಸ್ಬೇಕಾದ್ರೆ ಒಂದು 20 ಮಂದಿ ಊಟ ಆಗ್ಬೇಕಾದ್ರೆ ಅದು.